ನಮಸ್ಕಾರ ವೀಕ್ಷಕರೇ, ಬೈಲಹೊಂಗಲದ ಇತಿಹಾಸ ಪ್ರಸಿದ್ಧವಾದಂಥ ಶ್ರೀ ಮರಡಿ ಬಸವೇಶ್ವರ ದೇವಸ್ಥಾನದ ಜಾತ್ರಾ ನಿಮಿತ್ತವಾಗಿ ಬೃಹತ್ ಕೃಷಿ ಮೇಳ ಹಾಗೂ ಜಾನುವಾರ ಜಾತ್ರೆಯನ್ನು ಆಯೋಜಿಸಲಾಗಿದ್ದು, ಇಲ್ಲಿ ಹಲವಾರು ರೀತಿಯ ತಳಿಗಳು, ಆ, ಎತ್ತುಗಳಾಗಿರ್ಬೋದು, ಎಮ್ಮೆಗಳಾಗಿರ್ಬೋದು, ಹಲವಾರು ರೀತಿಯ ಜಾನುವಾರುಗಳು ಈ ಒಂದು ಕೃಷಿ ಮೇಳದಲ್ಲಿ ಭಾಗವಹಿಸಿದ್ದಾವ. ಆ, ಈ ಒಂದು ಆ, ಎತ್ತು ಯಾವ ತಳಿ ಏನು ಅಂತ ಅದರ ಬಗ್ಗೆ ಕೇಳಿ ತಿಳ್ಕೊಂಡ. ಸರ್, ತಮ್ಮ ಹೆಸರು?
ಅಡವಪ್ಪ ಹಿರೇಗೋಳಿ ರೀ, ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ, ಹಟ್ಟಲು.
ಹಾ ಸರ್, ಇವಾಗ ಇದು ಯಾವ ತಳಿ ಇದು ಎತ್ತು?
ಇದು ಕಿಲಾರಿ ರೀ.
ಕಿಲಾರಿ, ಹೌದಾ?
ಕಿಲಾರಿ.
ಇದು ಉಳುಮೆಗೆ ಅಥವಾ ಏನು ಷರತ್ತಿಗತ್ತೆ ಅಷ್ಟೇ ಬಿಡೋದಾ?
ಇದು ಹೊಲದಾಗ ಎಲ್ಲ ಸೇತಿಗೆ ಮಾಡ್ತಾವೆ ರೀ, ಉಳುಮೆ ಮಾಡ್ತಾವೆ ರೀ.
ಹ್ಮ್
ಇಂಥಲ್ಲಿ ಪ್ರದರ್ಶನ ಇದ್ದಲ್ಲೇ ಹೋಗ್ತಾವೆ ರೀ.
ಹೌದಾ? ಎಷ್ಟು ವರ್ಷದ ಎತ್ತುಗಳಿದಾವೆ ಇವು?
ಇವು ನಾವು ತಂದದು ಇವಕ್ಕೆ ವಯಸ್ಸು ರೀ.
ಅಂದ್ರೆ ಎಷ್ಟು ವರ್ಷದ ಅದಾವಂತ ನೀವು ಇದು?
ನ ಹಾಂ, ನಾಲ್ಕು ವರ್ಷ ಆಗ್ಯದ.
ಹೌದಾ? ಹಾ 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 ಸರಿ ಸರಿ.
ಹ್ಞೂ.
ಇವಾಗ ನೀವು ಪ್ರ ಇದನ್ನ ನಿಮ್ಮ ಹೊಲದಲ್ಲಿ ಉಳುಮೆ ಮಾಡೋದಕ್ಕೂ ಬಳಸ್ತೀರಾ?
ಹಾಂ, ಉಳುಮೆನೂ ಮಾಡ್ತಾವೆ ರೀ, ಪ್ರದರ್ಶನ ಇದ್ದಲ್ಲಿ ಹೋಗ್ತಾವೆ ರೀ.
ಹೌದಾ? ಈಗ ಎಷ್ಟೊಂದು ಪ್ರದರ್ಶನಗಳಲ್ಲಿ ಭಾಗವಹಿಸಿದವು?
ಈಗಿದು ಮಾಡೋದು ಹನ್ನೆರಡನೇ ಪ್ರದರ್ಶನ ರೀ.
ಹೌದಾ? ಷರತ್ತುಗಳಿಗೂ ಭಾಗವಹಿಸಿರ್ತಾವ?
ಶರ್ತ ಇಲ್ಲ ಮೇಡಮ್.
ಷರತ್ತಿಲ್ಲ.
ಇಲ್ಲ.
Okay, thank you sir.
ಹಾಂ.